ವೀಕ್ಷಕರೇ, ಮಕ್ಕಳು 2024ರ ಶೈಕ್ಷಣಿಕ ವರ್ಷವನ್ನು ಮುಗಿಸಿದ ನಂತರ ಬೇಸಿಗೆಯ ರಜೆಯಲ್ಲಿ ತಮ್ಮ ಅಜ್ಜಿ ತಾತಂದಿರ ಜೊತೆಯಲ್ಲಿ ಕಾಲ ಕಳೆದು, ಸ್ನೇಹಿತರ ಜೊತೆಯಲ್ಲಿ ಆಟಗಳನ್ನು ಆಡುವ ಮೂಲಕ, ತಮ್ಮ ಪೋಷಕರ ಜೊತೆಗೂಡಿ ಕರ್ನಾಟಕದ ಹಲವಾರು ಪ್ರಸಿದ್ಧ ಪ್ರವಾಸಿ ತಾಣಗಳ ಸೊಬಗನ್ನು ಕಣ್ತುಂಬಿಕೊಂಡು ಸಂಪೂರ್ಣ ಬೇಸಿಗೆ ರಜೆಯನ್ನು ಮುಗಿಸಿ, 25ನೇ ಶೈಕ್ಷಣಿಕ ವರ್ಷದ ಶಾಲಾ ಪ್ರಾರಂಭೋತ್ಸವದ ಈ ದಿನದಂದು ಮಕ್ಕಳು ಶಾಲೆಗೆ ಬರುವಂತಹ ಸಮಯಕ್ಕೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರಾದ ಆರ್ ಕೃಷ್ಣಪ್ಪನವರು ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ವತಿಯಿಂದ ಗೂಳೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಭೇಟಿ ನೀಡಿ ಮಕ್ಕಳಿಗೆ ಹೂವು ಮತ್ತು ಸಿಹಿ ನೀಡಿ ಸ್ವಾಗತಿಸಿ, 2025ನೇ ಶೈಕ್ಷಣಿಕ ವರ್ಷದಲ್ಲಿ ಮಕ್ಕಳು ಉತ್ತಮ ಶಿಕ್ಷಣವನ್ನು ಕಲಿಯುವ ಮೂಲಕ ಉನ್ನತ ಶಿಕ್ಷಣವನ್ನು ಪಡೆಯಬೇಕೆಂದು ಮಕ್ಕಳಿಗೆ ತಿಳಿಸಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಪರವಾಗಿ, ಸರ್ಕಾರದ ಪರವಾಗಿ ಸ್ವಾಗತ ಮಾಡ್ತೀನಿ. Thank you, all the best. Thank you, welcome, welcome, thank you. ಸ್ವಾಗತ, ನಮ್ಮ ಶಾಲೆಗೆ ಸ್ವಾಗತ, ನಮ್ಮ ಶಾಲೆಗೆ ಸ್ವಾಗತ. ಖುಷಿ ಇದೆಯಾ? ಬನ್ನಿ. ಆ ಮಕ್ಕಳ ಮೇಲೆ ಬರ್ಬೇಡಿ ಎಲ್ಲರೂ ಒಂದೊಂದು. ಕೊಡಿ. ಕೊಡಿ.
ಮುಂದೆ ನೋಡು.
ಬನ್ನಿ, ಇಲ್ಲಿ ಮುಂದೆ ಕೊಡಿ. ನೀವು ಟೀಚರ್ಸ್ ಎಲ್ಲ ತಗೊಳ್ಳಿ, ದಯಮಾಡಿ ತಗೊಳ್ಳಿ ಸರ್, ತಗೊಳ್ಳಿ ಎಲ್ಲರೂ ದಯಮಾಡಿ. ಚೆನ್ನಾಗಿ ತಗೊಳ್ಳಿ, ಪೇರೆಂಟ್ಸು ಕೊಡಿ. ಮಕ್ಕಳು ಬನ್ನಿ, ಬನ್ನಿ ಮೇಡಮ್, ಟೀಚರ್ಸು ತಗೊಳ್ಳಿ.
ಗಿರಿಜಾ ಜೆ.
ತಂದೆ ಹೆಸರು?
ಕೆಂಪರಾಜು ಎಸ್.ಎನ್.
ಈ ಊರು ಯಾವುದು?
ಗೂಳೂರು.
ಗೂಳೂರು. ಎಷ್ಟು ವರ್ಷದಿಂದ ಈ ಶಾಲೆಗೆ ಬರ್ತಾ ಇದೆಯಾ?
4.
ಮೊದಲನೇ ದಿನ ಶಾಲೆಗೆ ಬಂದಿದ್ದಾಗ ಏನು ಅನಿಸ್ತಾ ಇದೆ ನಿಮ್ಗೆ ಇವತ್ತು?
ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಕಂಪ್ಯೂಟರ್ ಸೌಲಭ್ಯ ಇದೆ, ಟಿವಿಲಿ ಪಾಠ ಮಾಡ್ತಾರೆ, ಆಮೇಲೆ ಟೀಚರ್ಸ್ಗಳು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ.
ವೆರಿ ಗುಡ್, ವೆರಿ ಗುಡ್.
ಈ ವಾತಾವರಣ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಆಗ್ತಾ ಇದೆ. ಓದ್ತೀಯ ಚೆನ್ನಾಗಿ? ಒಂದ್ ದಿವಸನೂ ಶಾಲೆ ತಪ್ಸ್ಕೋಬಾರ್ದು, ಶಾಲೆ ಯಾರು ಬಿಡಬಾರ್ದು. ಹಾಂ, ಓಕೆ, thank you. ಇದೆಯಾ ಏನಾದರೂ ಬೇಡಿಕೆ ಇದೆಯಾ?
ಏನಾದರೂ ರಿಕ್ವೈರ್ಮೆಂಟ್ ಇದೆಯಾ ಕೇಳಿ.
ಇಂಥದ್ದು ಏನಾದರೂ ಸಮಸ್ಯೆ ಇದೆ ಅಂಥದ್ದು ಏನಾದರೂ ಇದೆಯಾ? ಹಾಂ, ಎಲ್ಲ ಇದೆ. ಚೆನ್ನಾಗಿ ಪಾಠ ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ.
ಓಕೆ, ಬನ್ನಿ.
ಎಷ್ಟು ವರ್ಷದಿಂದ ಈ ಶಾಲೆಯಲ್ಲಿ ಓದ್ತಾ ಇದೀಯಾ? ಈ ವರ್ಷ ಹೊಸದಾಗಿ ಬರ್ತಾ ಇದೀಯಾ? ಮೊದಲು ಯಾವ ಶಾಲೆಯಲ್ಲಿ ಓದ್ತಾ ಇದ್ದೆ?
ಮೊದಲು ಬೆಂಗಳೂರಲ್ಲಿ.
ಬೆಂಗಳೂರಿಂದ ಈಗ ಈ ಶಾಲೆ ಗೂಳೂರು ಶಾಲೆಗೆ ದಾಖಲಾಗಿ ಮೊದಲನೇ ದಿನ ಈ ಶಾಲೆ ಬರ್ತಾ ಇದೀಯಾ? ಏನ್ ಅನ್ಸುತ್ತೆ ನಿನಗೆ?
ನನಗೆ
ಈ ಬರ್ತಾ ಇದೆಯಲ್ಲ ಮೊದಲನೇ ದಿನ, ಖುಷಿ ಅನ್ಸುತ್ತಾ? ಏನ್ ಅನ್ಸುತ್ತಾ ಇದೆ? ಖುಷಿ ಅನ್ಸ್ತಾ ಇದೆ. ಈ ವಾತಾವರಣ ಎಲ್ಲ ನೋಡಿ ಇಷ್ಟ ಆಯ್ತಾ? ಚೆನ್ನಾಗಿ ಓದ್ತೀಯಾ? ಓದ್ಬೇಕು, ಒಂದ್ ದಿವಸನೂ ಶಾಲೆ ತಪ್ಸ್ಕೋಬಾರ್ದು, ದಿನ ಬರಬೇಕು. ಶಾಲೆಯಲ್ಲಿ ಮಕ್ಕಳು ಏನು ಟೀಚರ್ಸ್ ಹೇಳ್ಕೊಡ್ತಾರೆ ಅದನ್ನು ಶ್ರದ್ಧೆಯಿಂದ ಕೇಳಬೇಕು. ಒಳ್ಳೆ ಶಿಕ್ಷಣವನ್ನು ಪಡೆಯೋದಕ್ಕೆ ಆಸಕ್ತಿಯಿಂದ ಬಂದು ಓದೋದು ಬರೆಯೋದು ಕಲಿಬೇಕು. ಅಲ್ಲಿ ಎಷ್ಟು ವರ್ಷದಿಂದ ಓದ್ತಾ ಇದ್ದೆ?
ಅಲ್ಲಿ 3 ವರ್ಷ.
3 ವರ್ಷ. ಈಗ 4ನೇ ಕ್ಲಾಸ್ ಈಗ.
ನೆಕ್ಸ್ಟ್ ನೆಕ್ಸ್ಟ್.
ಹೇಳು. ಲಕ್ಕಿ, ಲಕ್ಷ್ಮಣ, ಕ್ಲಾಪ್ಸ್ ಹಾಕಿ ಎಲ್ಲರೂ.
ಓ.
ರಾಮ ಯಾರು?
ರಾಮ ಯಾರು?
ಬಾರ, ಬಂದಿಲ್ವಾ?
ಬಾರೋ ರಾಮ.
ಬಾ ಇಲ್ಲಿ.
ಅವಳಿ ಜವಳಿ ಸರ್.
ಒಂದೇ ಮನೆಯಿಂದನೂ ಬರ್ತಾ ಇರೋದು, ಅವಳಿ ಜವಳಿ. ನೀನು ಲಕ್ಷ್ಮಣ, ಇವನು ರಾಮ, ರಾಮ ಲಕ್ಷ್ಮಣ. ಈಗ ಎಷ್ಟನೇ ಕ್ಲಾಸ್ ಬರ್ತಾ ಇದೆಯಪ್ಪ?
ಒಂದನೇ ಕ್ಲಾಸ್ ಅಂತ ಹೇಳಿ.
1ನೇ ಕ್ಲಾಸು. ಅಪ್ಪ ಅಮ್ಮನ ಹೆಸರು ಹೇಳು. ರಾಘವೇಂದ್ರ. ಮಮ್ಮಿ ಹೆಸರು? ಹಾ, ಖುಷಿ ಇದೆಯಾ? ಖುಷಿ ಆಗ್ತಾ ಇದೆಯಾ? ಖುಷಿ ಆಗ್ತಾ ಇದೆಯೇನೋ?
ಹ್ಞೂ ಅಂತ ಹೇಳಿ.
ಭಯ ಆಗ್ತಾ ಇದೆಯಾ?
ಹ್ಞೂ ಅಂತ ಹೇಳಪ್ಪ.
ಹ್ಞೂ. ತುಮಕೂರು ಜಿಲ್ಲೆಯಲ್ಲಿ ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಹೆಚ್ಚು ಮೋಟಿವೇಶನ್ ಮಾಡಬೇಕು, ಅವರಿಗೆ ಬೆಂಬಲವನ್ನು ಸೂಚಿಸಬೇಕು, ಅವರ ಶಿಕ್ಷಣವನ್ನು ಗಟ್ಟಿಗೊಳಿಸ್ಬೇಕು, ಅವರ ಶಿಕ್ಷಣವನ್ನು ಗುಣಾತ್ಮಕತೆಗೆ ಹೆಚ್ಚಿಸಬೇಕು, ಅವರ ಶೈಕ್ಷಣಿಕ ಅರ್ಹತೆ ಮತ್ತು ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸರ್ಕಾರದ ಘನ ಆದೇಶದಂತೆ ಈ ದಿನ ಎಲ್ಲ ಶಾಲೆಗಳಲ್ಲಿ ಒಬ್ಬೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಿ ಆ ಶಾಲೆಗೆ ಮೊದಲನೇ ದಿನ ಇವತ್ತೇನು 2025ನೇ ಶೈಕ್ಷಣಿಕ ವರ್ಷಕ್ಕೆ ಮೊದಲನೇ ದಿನ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಮಕ್ಕಳು ಬರ್ತಾ ಇದ್ದಾರೆ. ಅಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಜಿಲ್ಲಾಡಳಿತ ಸರ್ಕಾರದ ಪರವಾಗಿ ಮತ್ತು ಘನ ಸರ್ಕಾರದ ಶೈಕ್ಷಣಿಕ ಉದ್ದೇಶ ಈಡೇರಿಸುವ ಸಲುವಾಗಿ ಎಲ್ಲ ಮಕ್ಕಳಿಗೆ ಇವತ್ತು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಪರವಾಗಿ ನಾನು ಎಲ್ಲ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಈ ಶಾಲೆಗೆ ಕೋರ್ತಾ ಇದ್ದೇನೆ. ಎಲ್ಲ ಮಕ್ಕಳಿಗೆ ಸಿಹಿ ಮತ್ತು ಹೂಗಳನ್ನು ಕೊಡೋದ್ರ ಮೂಲಕ ಈ ಮಕ್ಕಳಿಗೆ ಸ್ವಾಗತವನ್ನು ಬಯಸ್ತಾ, ಈ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಓದಬೇಕು, ಯಾರೂ ಶಾಲೆಯಿಂದ ಹೊರಗುಳಿಬಾರ್ದು. ಎಲ್ಲ ಮಕ್ಕಳು ಉತ್ತಮ ಶಿಕ್ಷಣವನ್ನು ಪಡೆದು ಈ ಭಾರತ ದೇಶದ ಉತ್ತಮ ನಾಗರಿಕರಾಗಿ ಬೆಳಿಬೇಕು ಅಂತಕ್ಕಂಥ ಆಶಯದ ಹಿನ್ನೆಲೆಯಲ್ಲಿ, ಸರ್ಕಾರದ ಘನ ಉದ್ದೇಶದ ಹಿನ್ನೆಲೆಯಲ್ಲಿ ಈ ದಿನ ಬಹಳ ಸಂತೋಷವಾಗಿ ಮತ್ತು ಖುಷಿಯಿಂದ ನಾನು ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಎಸ್ ಕೃಷ್ಣಪ್ಪ ಆದ ನಾನು ಸರ್ಕಾರದ ಆದೇಶ ಮತ್ತು ಜಿಲ್ಲಾಡಳಿತದ ಆದೇಶದಂತೆ ಈ ದಿನ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೂಳೂರು ಇಲ್ಲಿನ ಸರ್ಕಾರಿ ಶಾಲೆಗೆ ಭೇಟಿ ಕೊಟ್ಟು ಆ ಮಕ್ಕಳ ಬರುವಿಕೆಗಾಗಿ ಕಾದು ಅವರಿಗೆ ಭಾಳ ಖುಷಿಯಿಂದ, ಸಂತೋಷದಿಂದ ಸಿಹಿಯನ್ನು ಕೊಡೋದ್ರ ಮೂಲಕ, ಗುಲಾಬಿ ಹೂವನ್ನು ಕೊಡೋದ್ರ ಮೂಲಕ ಎಲ್ಲ ಶಿಕ್ಷಕರು ಮತ್ತು ನಾವುಗಳು ಸೇರಿ ಮಕ್ಕಳಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು 2025ನೇ ಶೈಕ್ಷಣಿಕ ವರ್ಷಕ್ಕೆ ನಾನು ಸ್ವಾಗತ ಮಾಡಿದ್ದೇನೆ ಸರ್.